ಈಗ ಬಂದಮೇಲೆ ನನಗೀಗ ಒಂದು 10-12 ದಿನ ಆಯಿತು. ಅಲ್ಲಿಂದ ಇಲ್ಲಿಗೆ ಎಷ್ಟೋ ನನಗೆ ಪರವಾಗಿಲ್ಲ, ಭಾಳ ಹುಷಾರಾಗಿದೆ.
ಇದು ಎರಡನೇ ವಾರ ನಾವು ಬಂದು ಮೊದಲನೇ ವಾರಕ್ಕೆ ನಾವು ಒಂದು ಕಾರ್ಯ ನೆರವೇರಿಸ್ಕೋಗಿದೆ. ಅದು ಖಂಡಿತ ನನಗೆ ಸಕ್ಸಸ್ ಆಗಿದೆ.
ಮತ್ತೆ ಈ ಕ್ಷೇತ್ರದಲ್ಲಿ ಕಾಯಿ ಕಟ್ಟುವಂಥದ್ದು ಅವ್ರ ಭಕ್ತಿಯಿಂದ ಅವ್ರ ಭಕ್ತಿಪೂರ್ವಕವಾಗಿ ಕಾಯಿ ಕಟ್ಟಬೇಕು. ಅಂದ್ರೆ ಏನೋ ಬರಬೇಕು, ಯಾರ ಕಟ್ತಾರೆ ನಾನು ಕಟ್ತೀನಿ ಅನ್ನೋದು ಸಂದರ್ಭ ಅಲ್ಲ. ಭಕ್ತಿಪೂರ್ವಕ ಕಟ್ಟಿದ್ರೆ ಅವರೆಲ್ಲ ಇಷ್ಟಾರ್ಥ ಸಿದ್ಧಿಗಳು. ಮತ್ತೆ
ಹಲೋ, ನಮಸ್ಕಾರ ಸ್ನೇಹಿತರೆ, welcome to my channel. ಮರಳಿ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನು ಒಂದು ವಿಶೇಷವಾದ ಮತ್ತು ಸುಂದರವಾದ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಿದ್ದೇನೆ. ಸೊ ನಾವು ಬೆಂಗಳೂರಿಂದ RR ನಗರಿಂದ ನಾವು ಹೊರಟಿದ್ದು ಬೆಳಗಿನ ಜಾವ 3:15ಕ್ಕೆ ನಾವು ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ಸುಮಾರು 75 ಕಿಲೋಮೀಟ್ರು ಇದೆ ಆ ಜಾಗ. 75 ಕಿಲೋಮೀಟ್ರು ಅಂದರೆ 1.5 ಗಂಟೆ ಆಗುತ್ತೆ ಅಲ್ಲಿ ಹೋಗಿ ನಾವು ತಲುಪಲಿಕ್ಕೆ. ಈ ಕ್ಷೇತ್ರ ಎಲ್ಲಪ್ಪ ಇರೋದು ಅಂದರೆ ನಮ್ಮ ಕರ್ನಾಟಕದ ಗೌಡ್ಗೆರೆ ಅಂತ ಪುಟ್ಟ ಗ್ರಾಮ. ಅದು ಎಲ್ಲಿ ಬರುತ್ತೆ ಅಂದರೆ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿರುವ ಒಂದು ಪುಟ್ಟ ಗ್ರಾಮ ಗೌಡ್ಗೆರೆ. ಸೊ ಇಲ್ಲಿನ ವಿಶೇಷ ಏನೆಂದರೆ ವಿಶ್ವದ ಏಕೈಕ ಅತಿ ಎತ್ತರದ ಪಂಚಲೋಹದಿಂದ ನಿರ್ಮಿಸಿರುವ ಶ್ರೀ ಚಾಮುಂಡೇಶ್ವರಿ ವಿಗ್ರಹವನ್ನು ನಾವು ನೋಡುತ್ತೇವೆ. ಸುಮಾರು 65 ಅಡಿ ಎತ್ತರ ಇದೆ ಸ್ನೇಹಿತರೆ ಇದು. ಹೌದು, 65 ಅಡಿ ಎತ್ತರ ಮತ್ತು 35,000 ಕೆಜಿ ತೂಕ ಹೊಂದಿದೆ. ಅಂದರೆ 35,000 ಕೆಜಿ ಅಂದರೆ ಪಂಚಲೋಹ, ಕಬ್ಬಿಣ ಎಲ್ಲ ಮಿಕ್ಸ್ ಆಗಿ 35,000 ಕೆಜಿ ತೂಕ ಇದೆ ಈ ಚಾಮುಂಡೇಶ್ವರಿ ವಿಗ್ರಹ. ಪ್ರಪಂಚದ ಏಕೈಕ ಅತಿ ದೊಡ್ಡ ವಿಗ್ರಹ ನಮ್ಮ ಗೌಡ್ಗೆರೆ ಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರದಲ್ಲೇ ಇರೋದು. ಗೌಡ್ಗೆರೆ ಅಂದ್ರೇನೆ ಬಸಪ್ಪನ ಕ್ಷೇತ್ರ. ಎಲ್ಲರಿಗೂ ಪರಿಚಯವಾಗುವುದೇ ಗೌಡ್ಗೆರೆ ಅಂದರೆ ಬಸಪ್ಪ ನೆಲೆಸಿರುವಂಥ ಕ್ಷೇತ್ರ. ಆದರೆ ಇತ್ತೀಚೆಗೆ ಪ್ರಸಿದ್ಧವಾಗಿರುವ ಶ್ರೀ ಪಂಚಲೋಹದಿಂದ ನಿರ್ಮಿಸಿರುವ ಶ್ರೀ ಚಾಮುಂಡೇಶ್ವರಿ ವಿಗ್ರಹ ಮತ್ತು ಚಾಮುಂಡೇಶ್ವರಿ ಗರ್ಭಗುಡಿಯು ಇಲ್ಲಿ ನೀವು ನೋಡಬಹುದು. ಈ ದೇವಾಲಯವು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಪ್ರಸಿದ್ಧವಾಗಿದೆ. ಇಲ್ಲಿ ನೀವು ಬಂದು 7 ವಾರಗಳ ಕಾಲ ಕಾಯಿ ಕಟ್ಟಿ ತಮ್ಮ ಕಷ್ಟ ನಲಿವುಗಳನ್ನು ಹೇಳಿಕೊಂಡು ಕಾಯಿ ಕಟ್ಟಿದರೆ ನೀವು ಅಂದುಕೊಂಡಂತೆ ಆಗುತ್ತದೆ. ಸರಿ ಬನ್ನಿ ಸ್ನೇಹಿತರೆ, ಈ ಕ್ಷೇತ್ರದ ವಿಶೇಷ ಮತ್ತು ಈ ಕ್ಷೇತ್ರದ ಮಹಿಮೆಯು ಜನಗಳಿಂದಲೇ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಹೋಗುವಷ್ಟೊತ್ತಿಗೆ 4:30 ಆಗಿತ್ತು. ಆಲ್ರೆಡಿ ಜನ ಬಂದು ನಿಂತ್ಕೊಂಡು ಅಲ್ಲೇ ಕ್ಯೂ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ರು ಜನ. ಆಮೇಲೆ ದರ್ಶನಕ್ಕೆ ನಿಂತ್ವಿ. ಒಂದು ಹಾಫ್ ಆನ್ ಅವರ್ ವೇಟ್ ಮಾಡಿದ್ರೆ 5:30ಗೆ ಓಪನ್ ಆಗುತ್ತೆ ಅಂತ ಅರ್ಚಕರು ಹೇಳಿದ್ರು. ನಿಂತಿದ್ದ ತಕ್ಷಣ ನಮ್ಮ ಹಿಂದೆ ಜನ ಇರಲಿಲ್ಲ. ಒಂದು 5 ನಿಮಿಷ ಬಿಟ್ಟು ನೋಡಿದ್ರೆ ಜನ ಫುಲ್ ತುಂಬೋಗ್ಬಿಟ್ಟಿದ್ರು ಜನ.
ಸೊ ನಾವು ದರ್ಶನ ಮುಗಿಸ್ಕೊಂಡು ಹೋಗಿದ್ದೆ ನೆಕ್ಸ್ಟು ಕಾಯಿ ಕಟ್ಟೋ ಚೀಟಿ ತೊಗೊಳಕ್ಕೆ. ಒಂದು ಕಾಯಿಗೆ 50 ರೂಪಾಯಿ. ನಾವು 50 ರೂಪಾಯಿ ಕೊಟ್ಟು ಒಂದು ಚೀಟಿ ತೊಗೊಂಡ್ವಿ. ಹಾಗೆ ಬೆಳಗಿನ ವಾತಾವರಣ ಚೆನ್ನಾಗಿತ್ತು. ಮುಂಜಾನೆ 6 ಗಂಟೆಗೆ, ಈಗ ಬೆಳಕು ಆಗ್ತಿದೆ. ಹಾಗೆ ಚಾಮುಂಡೇಶ್ವರಿ ವಿಗ್ರಹ ಹಿಂದೆ ಹೋದರೆ ಎಲ್ಲರಿಗೂ ಕಾಯಿ ಕೊಡ್ತಿರ್ತಾರೆ. ನಾವು ಆ ಚೀಟಿ ತೋರಿಸಿದ್ರೆ ನಮಗೂ ಒಂದು ಕಾಯಿ ಕೊಡ್ತಾರೆ. ಹಾಗೆ ಆ ಕಾಯಿ ತಗೊಂಡು ಹೋಗಿ ಅರ್ಚಕರ ಹತ್ರ ಕೊಟ್ಟರೆ ಚಾಮುಂಡೇಶ್ವರಿ ಪಾದಕ್ಕೆ ಮುಟ್ಟಿಸ್ಕೊಡ್ತಾರೆ. ಮತ್ತೆ ಕಾಯಿ ಇಟ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಕೋರಿಕೆಯನ್ನು ಹೇಳಿಕೊಂಡು ಬಸಪ್ಪನ ಸುತ್ತ 7 ಸುತ್ತು ಸುತ್ತಿ ಅಲ್ಲೇ ಕಾಯಿಯನ್ನು ಕಟ್ಟಿ.
ದೇವಸ್ಥಾನದ ವಿಶೇಷವೆಂದರೆ ಆರೋಗ್ಯ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ಅವರ ಏನೇ ಸಮಸ್ಯೆಗಳಿದ್ರು ನಿರ್ವಹಣೆ ಆಗುತ್ತೆ ಅಂತ. ಹ್ಯಾಂಡಿಕ್ಯಾಪ್ಟು, ರೋಗ ಬುದ್ಧಿ, ಮೈ ಕೈ ರೋಗ ಇರೋವಂಥವ್ರು, ಅಂಥವ್ರು ಬಂದು ದೇವ್ರ ಸ್ನಾನ ಮಾಡಿಸ್ಕೋತಾರೆ.
ಶ್ರೀ ಕ್ಷೇತ್ರದಲ್ಲಿ ಇವತ್ತು ಗುರುಪೂರ್ಣಿಮೆ. ಇವತ್ತು ಸರಿಸುಮಾರು 6 ಗಂಟೆ, 6 ಗಂಟೆಗೆ ಇಷ್ಟು ಜನ ಭಕ್ತಾದಿಗಳು ಬಂದಿರುವಂಥದ್ದು ನೀವೆಲ್ಲರೂ ಕಣ್ಣಾರೆ ನೋಡ್ತಿರೋಂಥದ್ದು. ಇವತ್ತು ಭಾನುವಾರ ಬೇರೆ, ಆಷಾಢ ಮಾಸ, ಭಕ್ತರ ಸಂಖ್ಯೆ ಗಣನೀಯವಾಗಿ ಕ್ಷಣೆ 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 ಏರುತ್ತಿದೆ. ಆದರೆ ಭಕ್ತಾದಿಗಳು ಸಹಕರಿಸಬೇಕು. ಆದರೆ ತಾಯಿ ನಂಬಿಕೆಯಿಂದ ಬನ್ನಿ, ಖಂಡಿತ ತಾಯಿ ಶೀಘ್ರವಾಗಿ ಫಲ ಕೊಡ್ತಾಳೆ. ಇಲ್ಲಿ ನಡೆಯುವಂಥ ಸೇವೆ ಯಾವುದಪ್ಪ ಅಂದರೆ ದಾಸೋಹ ಸೇವೆ. ಇಲ್ಲಿ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಕೊಟ್ಟರೆ ನಿಮಗೆ ತಾಯಿ ಒಲಿಯಲ್ಲ. ನೀವು ನಿಮ್ಮನೆಯಿಂದ ಒಳ್ಳೇದಾದ್ಮೇಲೆ ಅಕ್ಕಿ ತಂದು ಕೊಡಿ, ಒಂದು ದಾಸೋಹಕ್ಕೆ ಸೇವೆ ಮಾಡಿ, ಖಂಡಿತ ನಿಮಗೆ ತಾಯಿ ಒಳ್ಳೇದು ಮಾಡ್ತಾಳೆ. ಚಿನ್ನ ಬೆಳ್ಳಿ ಕೊಟ್ಟರೆ, ಬಂಗಾರ ವಜ್ರ ವೈಡೂರ್ಯ ಕೊಟ್ಟರೆ ಒಲಿಯುವಂಥದ್ದಲ್ಲ ಇಲ್ಲಿ. ಆದರೆ ದಾಸೋಹ ಸೇವೆನೇ ಬಹಳ ಮುಖ್ಯ. ನಿಮ್ಮ ಕೊನೆಯಲ್ಲಿ ಏನು ಕೊಡೋಕ್ಕಾಗಲಿ ಅಂದರೆ ಒಂದೇ ಒಂದು ಇಡೀ ಅಕ್ಕಿ ತಗೊಬಂದು ಕೊಡಿ, ಒಂದು ಬದನೆಕಾಯಿ ಕೊಡಿ, ಈ ಥರ ಕೊಡಿ ನೀವು. ಈ ಥರ ಇರುವಂಥ ಉದ್ದೇಶನೇ ಹೊರತು ಬೇರೆ ಏನಲ್ಲ. ಆದರೆ ನಂಬಿಕೆಯಿಂದ ಬನ್ನಿ, ಖಂಡಿತ ನಂಬಿಕೆಯಿಂದ ನಿಮಗೆ ಖಂಡಿತ ತಾಯಿ ಒಳ್ಳೇದು ಮಾಡುವಂಥದ್ದು ಸದಾ ಸಿದ್ಧ. ಮತ್ತು ಈ ಕ್ಷೇತ್ರದಲ್ಲಿ ಕಾಯಿ ಕಟ್ಟುವಂಥದ್ದು, ಅವ್ರ ಭಕ್ತಿಯಿಂದ ಅವ್ರ ಭಕ್ತಿಪೂರ್ವಕವಾಗಿ ಕಾಯಿ ಕಟ್ಟಬೇಕು. ಅಂದರೆ ಏನೋ ಬರಬೇಕು, ಯಾರ ಕಟ್ತಾರೆ ನಾನು ಕಟ್ತೀನಿ ಅನ್ನೋದು ಸಂದರ್ಭ ಅಲ್ಲ. ಭಕ್ತಿಪೂರ್ವಕ ಕಟ್ಟಿದ್ರೆ ಅವರೆಲ್ಲ ಇಷ್ಟಾರ್ಥ ಸಿದ್ಧಿಗಳು. ಮತ್ತು ಬಸವಪ್ಪನ ಆಶೀರ್ವಾದ ಅದೇ. ಬಸವಪ್ಪನ ಹತ್ರ ಅವ್ರು ಏನೇ ಕೇಳ್ಕೊಂಡ್ರು, ಕುರ್ತ್ಕೊಂಡು ಕೇಳ್ಕೊಂಡ್ರು, ಅವ್ರು ಬಸವಪ್ಪನಿಂದ ಪಾದ ಕೊಟ್ಟರೆ ಒಂದು ಒಳ್ಳೇದಾಗೋದು ಅಂತ ಒಂದು ನಂಬಿಕೆ ಇದೆ. ಮತ್ತು ರಾಮ ಸೇತುವೆ ಕಲ್ಲದೆ ಇಲ್ಲಿ ಈ ಕ್ಷೇತ್ರದಲ್ಲಿ. ಆದರೆ ತಾಯಿಯ ಒಂದು ನಂಬಿಯಿಂದ ಈ ಕ್ಷೇತ್ರದಲ್ಲಿ ಬಂದಾಗ ಖಂಡಿತ ನಿಮಗೆ ಏನೇ ಶೀಘ್ರವಾಗಿ ಫಲ ಸಿಕ್ಕುವಂಥ ಒಂದು ಉದ್ದೇಶ.
ಈರೋಡು ಮಾವಟ್ಟಂ ತಾಳವಾಡಿ ತಾಲೂಕಿಂದ ಬಂದಿರೋದು. ಇದು ಎರಡನೇ ವಾರ ನಾವು ಬಂದು ಮೊದಲನೇ ವಾರಕ್ಕೆ ನಾವೊಂದು ಕಾರ್ಯ ನೆರವೇರಿಸ್ಕೊ ಹೋಗಿದೆ. ಅದು ಖಂಡಿತ ನನಗೆ ಸಕ್ಸಸ್ ಆಗಿದೆ. ಸೊ ಈ ಅಮ್ಮನವರ ಅನುಗ್ರಹದಿಂದ ಇನ್ನೂ ಒಳ್ಳೆ ಕಾರ್ಯಗಳು ನಡಿಬೇಕು ಅಂತ ಕೇಳ್ಕೊತಿದ್ವಿ. ಕಾಯಿ ಇದು ಎರಡನೇ ವಾರ ಕಾಯಿ ಕಟ್ಟಿರೋದು, ನೀರು ಹಾಕ್ಸ್ಕೊಂಡಿರೋದು ಮೊದಲನೇ ವಾರ. ಮೊದಲನೇ ವಾರ ಬಂದು ಹೋದ್ಮೇಲೆ ಒಂದು ಕಾರ್ಯ ನೆರವೇರಿತು.
ನಾವು ಫೋನಲ್ಲಿ ನೋಡಿದ್ದು. ನನಗೆ ಆರೋಗ್ಯ ಸಮಸ್ಯೆ ಇತ್ತು, ಉಸಿರಾಟದ ತೊಂದರೆ. ಆಸ್ಪತ್ರೆಗೆಲ್ಲ ಹೋಗಿದ್ವಿ, ಅಲ್ಲೆಲ್ಲ ರಿಪೋರ್ಟ್ ನಾರ್ಮಲ್ ಆಗೇ ಇತ್ತು. ಆದರೂ ಮನೇಲಿ ಹೋದ್ರೆ ಕಿರಿಕಿರಿ ಒಂಥರ ಇತ್ತು. ಹಾಗಾಗಿ ಇಲ್ಲಿಗೆ ವಾಟ್ಸಪ್ಪಲ್ಲಿ ನೋಡಿದ್ವಿ. ಇಲ್ಲಿಗೆ ಬಂದಮೇಲೆ ನನಗೆ ಈಗ ಒಂದು 10-12 ದಿನ ಆಯಿತು. ಅಲ್ಲಿಂದ ಇಲ್ಲಿಗೆ ಎಷ್ಟೋ ನನಗೆ ಪರವಾಗಿಲ್ಲ, ಭಾಳ ಹುಷಾರಾಗಿದೆ.
ಸರ್, ಡೈಲಿ ದಿನನಿತ್ಯ 24 ತಾಸು ಊಟ ದಾಸೋಹ ಇರುತ್ತೆ ದೇವಸ್ಥಾನದಲ್ಲಿ, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ಬೆಳಗಿನ ಜಾವ 3 ಗಂಟೆಗೆ ಎದ್ದು ಎಲ್ಲರೂ ಎದ್ದು ಎಲ್ಲ ಬಾತ್ ಮಾಡ್ತಾ ಇರ್ತಾರೆ, ಟಿಫನ್ ವ್ಯವಸ್ಥೆ. ಭಕ್ತಾದಿಗಳು ಬೆಳಗ್ಗೆ 6 ಗಂಟೆಯಿಂದನೇ ತಿಂಡಿ ವ್ಯವಸ್ಥೆ ಮಾಡುತ್ತೆ ನಮ್ಮ ಗುರುಗಳು. ಮತ್ತು ಸಾಯಂಕಾಲ ನೈಟ್ 10 ಗಂಟೆವರೆಗೆ ಊಟ ವ್ಯವಸ್ಥೆ ಇರುತ್ತೆ ಇಲ್ಲಿ. ಪ್ರತಿನಿತ್ಯ ಊಟ ವ್ಯವಸ್ಥೆ ಇರುತ್ತೆ.
ದಿನಕ್ಕೆ ಎಷ್ಟು ಜನ ಬರ್ತಾರೆ?
ದಿನಕ್ಕೆ ಮಾಮೂಲು ಅಂದರೆ ಒಂದು 40,000 ಹತ್ತತ್ರ ಬರುತ್ತೆ.
40,000 ಹತ್ತು.
ಹಾಂ,
ರಾತ್ರಿ ಎಷ್ಟು ಗಂಟೆ ಗಂಟೆ ಊಟ?
ರಾತ್ರಿ 10 ಗಂಟೆಯಿಂದ ಊಟ 10 ಗಂಟೆವರೆಗೆ ಇರ್ತದೆ.
10 ಗಂಟೆ.
ಬೆಳಗ್ಗೆ 6 ಗಂಟೆ ಸ್ಟಾರ್ಟ್ ಆಯಿತು, ಎಲ್ಲಿ ಸ್ಟಾಪ್ ಇಲ್ಲ, ಯಾವ ಕಾರಣಕ್ಕೂ ಸ್ಟಾಪ್ ಆಗಲ್ಲ ಊಟ. 10 ಗಂಟೆ ತನಕ ಇರ್ತದೆ ಊಟ.
10 ಗಂಟೆ ಮೇಲೆ ಇರ್ತದೆ.
10 ಗಂಟೆ ಮೇಲೆ ಯಾವಾಗ ಬರಲಿ ಭಕ್ತಾದಿಗಳು, ಊಟದಿಲ್ಲ ಅಂತ ಯಾರನ್ನೂ ಕಳಿಸಲ್ಲ.
3:30ಗೆ ಸ್ಟಾರ್ಟ್ ಮಾಡಿದ್ದೀವಿ ನಾವು ಅಡುಗೆ ಕೆಲಸನ. ಈ ಕಡೆ ಪಾಯಸ, ಆ ಕಡೆ ಬಾತ್ಗಳು ನಡೀತದೆ. ಒಂದು ಆ ಕಡೆ ಆಗಿದೆ, ಇನ್ನು ಎರಡನೇ ನಡೀತಾ ಇದೆ, ಆಗಿದೆ, ಅದು ರೆಡಿ ಇದೆ. ಆದರೂ ನಮ್ಮದು 24 ಅವರ್ಸು ಊಟ ಇರೋದ್ರಿಂದ ಯಾವುದೂ ಸ್ಟಾಪ್ ಇಲ್ಲ ಇಲ್ಲಿ. ಸುಮಾರು 12 ಗಂಟೆ 1 ಗಂಟೆ ಆದರೂ ಊಟ ಅಡುಗೆ ಮಾಡ್ಕೊಡ್ತಾರೆ.
ಸಾಯಂಕಾಲ ಎಷ್ಟು ಗಂಟೆ ಗಂಟೆ ಊಟ?
ಸಾಯಂಕಾಲ 24 ಅವರ್ಸ್ ಊಟ ಇಲ್ಲಿ. ಯಾರಿಗೂ ಇಲ್ಲ ನಂಗೆ ಕೈ ಸಿಗಿಲ್ಲ ನಾವು.
ಮತ್ತು ಇಲ್ಲಿ ಒಂದು ವಿಶೇಷ ಜನಗಳ ನಂಬಿಕೆ, ಚಾಮುಂಡೇಶ್ವರಿ ವಿಗ್ರಹ ಮುಂದೆ ಕಲ್ಲುಪ್ಪು ಹಾಕುತ್ತಾರೆ. ಅದು ಯಾವ ಕಾರಣಕ್ಕಾಗಿ ಎಂದರೆ ನಿಮ್ಮ ಕಷ್ಟ ಏನೇ ಇರಲಿ ಉಪ್ಪಿನಂತೆ ಕರಗೋಗ್ಲಿ ಎಂದು ಈ ಜನಗಳ ನಂಬಿಕೆ ಮತ್ತು ಕ್ಷೇತ್ರದ ನಂಬಿಕೆ.
ದೇವಸ್ಥಾನಕ್ಕೆ ಬಂದಿದ್ದು ನಾವು ಚಾಮುಂಡೇಶ್ವರಿ ಎಲ್ಲ ನಾನು 7 ವಾರ ಬಂದಿದ್ದೆ. ಎಲ್ಲ ಒಳ್ಳೆಯದಾಗಿದೆ, ಅನ್ಕೊಂಡಿದ್ದೆಲ್ಲ ನೆರವೇರ್ತದೆ. ಎಲ್ಲ ಯಾರ ಕಷ್ಟ ಇದೆ ಅವರೆಲ್ಲ ಬಂದು ತಾಯಿ ಚಾಮುಂಡೇಶ್ವರಿಗೆ ಬನ್ನಿ, ಆಶೀರ್ವಾದ ಮಾಡ್ತಾರೆ, ಬನ್ನಿ. ಎಲ್ಲ 7 ವಾರ ಮಾಡಿದ್ದೀವಿ, ಬನ್ನಿ, ಎಲ್ಲ ಆಗಿದೆ, ಸಕ್ಸಸ್ ಆಗಿದೆ. ಅನ್ಕೊಂಡಿರೋ ಸಕ್ಸಸ್ ಆಗಿದೆ, ಬನ್ನಿ.
ಹಾಗಾದರೆ ಸರಿ ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ಚಾಮುಂಡೇಶ್ವರಿ ಪಂಚಲೋಹದಿಂದ ನಿರ್ಮಾಣ ಮಾಡಿದಂತಹ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ನಮ್ಮ ಕರ್ನಾಟಕದಲ್ಲಿದೆ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ, ಆಗಲೇ ಹೇಳಿದ್ದೆ, ಈಗಲೊಂದ್ಸಲ ಹೇಳ್ತಿದ್ದೀನಿ, ಎಂಬ ಪುಟ್ಟ ಗ್ರಾಮ. ನೀವು ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ಕೊಡಿ. ನಾನು ಈ ದೇವಾಲಯದ ಅಡ್ರೆಸ್ ಹಾಗೂ ಲೊಕೇಶನ್ ಮತ್ತು ಕಾಂಟ್ಯಾಕ್ಟ್, ಪ್ರಧಾನ ಅರ್ಚಕರ ಕಾಂಟ್ಯಾಕ್ಟ್ ನಂಬರ್ ನಾನು ಈ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಮಸ್ಕಾರ ಸ್ನೇಹಿತರೆ, ಹಾಗಾದರೆ ಮುಂದಿನ ವಿಡಿಯೋಲಿ ಸಿಗೋಣ.